ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Nandaadeepa Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನೀವು ತಮ್ಮನೇಲಲ್ಲಿ ನೋಡಿರ್ತೀರ ನಾನು ಇವತ್ತು ಯಾವ ವಿಷಯದ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಇದುವರೆಗೂ ಯಾರೆಲ್ಲ Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಿಮಗೆ ಮಾಹಿತಿ ಇಷ್ಟವಾಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಕೂಡ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗ್ಬೋದು. ಅಂದರೆ ಯಾವ ಟಾಪಿಕ್ ಬಗ್ಗೆ ಮಾತಾಡ್ತೀನಿ ಅಂತಂದರೆ, ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ನಾನು ಮಾಡಿದ ತಪ್ಪನ್ನು ಬೇರೆ ಯಾರು ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡೋಣ ಅಂತಿದ್ದೀನಿ. ತುಂಬ ಯೂಸ್ಫುಲ್ ಆಗುತ್ತೆ. ತಾಯಿಯಾದವ್ರಿಗೆ ಈ ಕೇರಿಂಗ್ ಇರಲೇಬೇಕು. ಬಟ್ ಅಂದರೆ ಡಾಕ್ಟರ್ಸು ಫಸ್ಟಲ್ಲೇ ಹೇಳಿದ್ರೆ ಯಾವುದೂ ತೊಂದರೆ ಆಗಲ್ಲ. ಬಟ್ ನನಗೂ ಕೂಡ ಯಾವ ಡಾಕ್ಟರ್ಸು ಕೂಡ ನನಗೆ ಡೆಲಿವರ್ ಆದಮೇಲೆ, ಆಮೇಲೆ ಯಾವ ಮಕ್ಳ ಡಾಕ್ಟರ್ ಆಗಲಿ ಅಥವಾ ಸಿಸರಿನ್ ಆಯ್ತು ಅಂತಂದರೆ ಗೈನಕಾಲಜಿಸ್ಟ್ ಡಾಕ್ಟರ್ ಆಗಲಿ ನನಗೆ ಯಾರೂ ಹೇಳಿರಲಿಲ್ಲ. ಬಟ್ ಫಸ್ಟ್ ಬೇಬಿ ಬಂದುಬಿಟ್ಟು ಸ್ವಲ್ಪ ಬೇಗ ಹಾಲು ಕುಡಿಯೋದನ್ನ ಬಿಟ್ಟಿದ್ದಕ್ಕೆ ಯಾವ ತೊಂದರೆನೂ ಆಗಲಿಲ್ಲ. ನನಗೆ ಸೆಕೆಂಡ್ ಬೇಬಿ ಬಗ್ಗೆ ಅಷ್ಟು ಗೊತ್ತಾಗಲಿಲ್ಲ. ಅಂದರೆ ಏನಾಗಿದೆ ಅಂದರೆ ಇವಾಗ ತೋರಿಸ್ತೀನಿ, ನನ್ನ ಮಗಳನ್ನ ಕೂಡ ತೋರಿಸ್ತೀನಿ. ಅಂದರೆ ಅವಳಿಗೆ ಟೀತ್ ಬಂದ್ಬಿಟ್ಟು ಎರಡು ಸ್ವಲ್ಪ ಒಂಚೂರು ಇದು ಉಳ್ಕಲ್ಲಾಗುತ್ತಲ್ವ ಆ ಥರ ಆಗಿತ್ತು. ಅಂದರೆ ಮೂರು ವರ್ಷದ ಬೇಬಿ ಹೌದು ಮಗು. ಅಂದರೆ ಅವಳಿಗೆ ರೀಸನ್ ಯಾವರಿಂದ ನಾವು ತಿಳ್ಕೊಂಡಿದ್ವಿ, ಅದು ಚಾಕ್ಲೇಟ್ಸು ಅಥವಾ ಸ್ವೀಟ್ಸ್ ತಿನ್ನೋದ್ರಿಂದ. ಆಲ್ಮೋಸ್ಟ್ ಎಲ್ಲ ಏನು ತಿಳ್ಕೊತೀವಿ, ಚಾಕ್ಲೇಟ್ ತಿನ್ನೋದ್ರಿಂದಾನೇ ಹಲ್ಲು ಉಳ್ಕಾಗಿದೆ ಅಂತ ಹೇಳಿ ತಿಳ್ಕೊತೀವಿ. ಬಟ್ ಅದಲ್ಲ ಫ್ರೆಂಡ್ಸ್, ಯಾಕಂತಂದರೆ ಚಿಕ್ಕ ಮಗು, ನಾವು ಅಷ್ಟು ಚಿಕ್ಕ ಮಗು ಚಾಕ್ಲೇಟ್ನ ಒಂದು ಸ್ವಲ್ಪ ದಿನ ತಿಂದ ತಕ್ಷಣನೇ ಹಲ್ಲು ಉಳ್ಕಾಗ ಸಾಧ್ಯನೇ ಇಲ್ಲ. ತುಂಬ ವರ್ಷಗಳಾಗಬೇಕು ತಿಂದು, ತುಂಬ ಜಾಸ್ತಿ ತಿಂತಾ ಇರಬೇಕು, ಹಂಗಿದ್ರೆ ಮಾತ್ರ ಹಲ್ಲು ಉಳುಕಾಗೋದು. ಬಟ್ ನನ್ನ ಮಗಳು ಬಂದ್ಬಿಟ್ಟು 3 ವರ್ಷದ ಮಗು ಹೌದು. ಅವಳಿಗೆ ಅಂದರೆ ಕೆಲವು ಮಕ್ಕಳಿಗೆ ಬೇಗ ಬರುತ್ತೆ, ಕೆಲವು ಮಕ್ಕಳಿಗೆ ಹಲ್ಲು ಬೇಗ ಬರೋದಿಲ್ಲ. ಕೆಲವರಿಗೆ ವರ್ಷದೊಳಗೆ ಬರುತ್ತೆ, ಕೆಲವರಿಗೆ ವರ್ಷದ ಮೇಲ್ಪಟ್ಟು ಯಾವಾಗಾದ್ರೂ ಬರ್ಬೋದು, ಆ ಥರ ಬರ್ತಿರುತ್ತೆ. ನನ್ನ ಮಗಳು ಕೂಡ ವರ್ಷದ ಮೇಲೆ ಆದ್ಮೇಲೆ ಹಲ್ಲು ಬಂದಿದ್ದು. ಅವಳಿಗೆ ರೀಸನ್ ಒಂದೇ, ಅದು ನಾವು ಚಾಕ್ಲೇಟ್ ತಿನ್ಸಿದ್ರಿಂದ ಅಲ್ಲ, ಚಾಕ್ಲೇಟ್ ತಿಂದಿರೋದ್ರಿಂದ ಅಲ್ಲ, ನಾವು ಫೀಡಿಂಗ್ ಮಾಡಿಸ್ತೀವಲ್ವ ನೈಟ್ ಟೈಮು, ಆ ಫೀಡಿಂಗ್ ಮಾಡಿಸಿದಾಗ ಹಾಲು ಬಾಯಲ್ಲೇ ಸ್ವಲ್ಪ ಸ್ವಲ್ಪ ಉಳ್ಕೊಳ್ಳುತ್ತಲ್ವ, ಅದರಿಂದ ಇನ್ಫೆಕ್ಷನ್ ಆಗಿಬಿಟ್ಟು ಆ ಹಲ್ಲುಗಳು ಆ ಥರ ಆಗಿರೋದಂತೆ. ನಮಗೆ ಅದು ಯಾವಾಗ ಗೊತ್ತಾಯ್ತು ಅಂದರೆ, ನಾವು ಅದೇ ಥರ ತಿಳ್ಕೊಂಡಿದ್ವಿ. ಇದು ಅವು ಫಸ್ಟು ಒಂದಲ್ಲ ಆ ಥರ ಆಗಿತ್ತು. ಅದಾದಮೇಲೆ ಡೇ ಬೈ ಡೇ ಬೈ ಬರ್ತಾ ಎರಡಾಯಿತು, ಆಮೇಲೆ ಈಗ ನಾಲ್ಕಲ್ಲಾಗಿದೆ. ಸೊ ಈ ಥರ ಆಯ್ತಲ್ಲ, ಏನಕ್ಕೆ ಒಂದರಿಂದ ಎಷ್ಟು ಸ್ಪ್ರೆಡ್ ಆಗಿದೆ ಅಂತ ಹೇಳ್ಬಿಟ್ಟು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದ್ವಿ. ಮಾಡಿಸಿದ್ಮೇಲೆ ಡಾಕ್ಟ್ರ್ ಹೇಳಿದ್ರು, ಇಲ್ಲ ನೀವು ಫೀಡಿಂಗ್ ಮಾಡಿಸ್ತೀರಲ್ವಾ ಬೇಬಿಗೆ, ಅಂದರೆ ಹಲ್ಲು ಬಂದಾದ್ಮೇಲೆ ಹೇಳ್ತಿರೋದು, ನೈಟ್ ಟೈಮ್ ಫೀಡಿಂಗ್ ಮಾಡಿಸಿದಾಗ ಬಾಯಲ್ಲಿ ಸ್ವಲ್ಪ ಉಳ್ಕೊಂಡಿರುತ್ತೆ, ಸೊ ಅದರಿಂದ ಆ ಥರ ಆಗಿರೋದು ಅಂತ ಹೇಳಿದರು. ಅದಕ್ಕೆ ಅವ್ರು ಏನಾಗಲ್ಲ ಪರವಾಗಿಲ್ಲ ಅಂತ ಹೇಳಿದರು. ಅಂದರೆ ಅಲ್ಲಿ ಬಿದ್ದೋಗುತ್ತೆ 6 ಇಯರ್ಸ್ ಆದಮೇಲೆ, ಮತ್ತೆ ಹೊಸ ಹಲ್ಲು ಬರುತ್ತಲ್ಲ ಏನಾಗಲ್ಲ ಅಂತ ಹೇಳಿದ್ರು. ಬಟ್ ಸ್ಪ್ರೆಡ್ ಆಗ್ತಿದೆ ಅದು, ಒಂದರಿಂದ ಒಂದು ಒಂದರಿಂದ ಒಂದು, ಎಲ್ಲಿ ಮೇಲ್ಗಡೆ ಎಲ್ಲ ಹಲ್ಲುಗಳಿಗೂ ಮತ್ತೆ ಈ ಥರ ತಗೊಳ್ಳುತ್ತೋ ಅಂತ ಸ್ವಲ್ಪ ಭಯ ಇದೆ. ಆಮೇಲೆ ಕೆಲವು ಒಂದು ಇಬ್ಬರು ಮೂವರು ಡಾಕ್ಟರ್ ಕೇಳಿದ್ರು ಕೂಡ ಅದೇ ಮಾತನ್ನೇ ಹೇಳಿದ್ರು, ಏನಾಗಲ್ಲ ಪರವಾಗಿಲ್ಲ ಅಂತ ಹೇಳಿದ್ರು. ಬಟ್ ನಾವು ಇರೋದು KGF ಅಲ್ಲಿ, KGF ಅಲ್ಲಿ ಅಷ್ಟೇ ಕೇಳಿದ್ದು, ಬಟ್ ಬೇರೆ ಕಡೆ ಎಲ್ಲ ನಾವು ವಿಚಾರಿಸೋಣ ಅಂತ ಅನ್ಕೊಂಡಿದ್ದೀವಿ. ಬಟ್ ಇವಾಗೆಲ್ಲ ಯಾರೆಲ್ಲ ತಾಯಂದ್ರು ಇನ್ನೂ ಮಕ್ಕಳಿಗೆ ಅಲ್ಲಿ ಬಂದಿರಲ್ಲಲ್ವ, ಅವ್ರಿಗೆ ಒಂದು ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾವೇ ನೆಕ್ಸ್ಟ್ ಸ್ಟೆಪ್ ಏನು ತಗೊಳ್ತೀವಿ ಅಥವಾ ಹಂಗೆ ಬಿಡ್ತೀವಿ ಅನ್ನೋದು ನಾನು ನಿಮಗೆ ಒಂದು ವೇಳೆ ಏನಾಗಲ್ಲ ಅಂತ ಹೇಳಿದರೆ ಅಥವಾ ಅವಳಿಗೆ 6 ವರ್ಷದಲ್ಲಿ ಬೀರುತ್ತೆ, ಮತ್ತೆ ಏನಾಗಲ್ಲ ಅಂತ ಏನಾರು ಆಯ್ತಾ ಕನ್ಫರ್ಮ್ ಆಗಿದಾಯ್ತಂದ್ರೆ ನಿಮ್ಗೆ ಖಂಡಿತ ತಿಳಿಸ್ಕೊಡ್ತೀನಿ. ಬಟ್ ಪ್ರಾಬ್ಲಮ್ ಆಗಲ್ಲ ಅಂತಾನೆ ಹೇಳಿದ್ದಾರೆ ಡಾಕ್ಟರ್ಸು. ಬಟ್ ನಮ್ದು ಏನೋ ಸ್ಪ್ರೆಡ್ ಆಗ್ಬಿಟ್ಟು ಒಂಥರ ಅಸಹ್ಯ ಕೂಡ ಕಾಣಿಸುತ್ತೆ, ಮತ್ತು ಹುಟ್ಟೋ ಹಲ್ಲಿಗೆ ಏನಾರ ಪ್ರಾಬ್ಲಮ್ ಆಗುತ್ತಾ ಅಂತ ಕೂಡ ಕೇಳಿದ್ವಿ. ಬಟ್ ಇವಾಗ ಅವ್ರು ಹೇಳಿದ್ದು ಆಗಲ್ಲ ಅಂತ ಹೇಳಿದ್ರು. ಮತ್ತೆ ಸ್ಪ್ರೆಡ್ ಆಗೋದ್ರಿಂದ ನನಗೂ ಸ್ವಲ್ಪ ಭಯ ಅನಿಸ್ತು. ಬಟ್ ಏನಾಗಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಏನು ಆಗದೆ ಇರೋಂಗೆ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಅಂದ್ರೆ ಅಲ್ಲಿ ಯಾವುದೇ ರೀತಿ ಆ ಥರ ಉಳ್ಕಲ್ ಥರ ಆಗ್ಬಾರ್ದು ಅಂತ, ಅದು ಚೂರು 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 ಕಟ್ ಆಗ್ಬೋದು ಅನ್ಕೊಂತೀನಿ. ಇನ್ನು ಯಾವುದೇ ರೀತಿ ಕಟ್ಟಾಗಿಲ್ಲ, ಆಗ್ಬಹುದು ಅಂತ ಅನ್ಕೋತೀನಿ ನಾನು. ನಾನು ಬೇರೆಯವ್ರದ್ದು ಕೂಡ ನೋಡಿದ್ದೆ, ಬಟ್ ಅವರು ಕೂಡ ಚಾಕ್ಲೇಟ್ ತಿಂದಿರೋದ್ರಿಂದನೇ ಈ ಥರ ಆಗಿದೆ ಅಂತ ಕೆಲವ್ರು ಹೇಳಿದ್ರು. ತುಂಬ ಜನಕ್ಕೆ ಡಾಕ್ಟರ್ಸ್ ಇದನ್ನೊಂದು ಸಲಹೆ ಕೊಡೋದಿಲ್ಲ. ಅಂದರೆ ಡೆಲಿವರ್ ಆದಮೇಲೆ ಆಗಲಿ, ಮಕ್ಕಳ ಡಾಕ್ಟ್ರು ಈ ಥರ ನೈಟ್ ಟೈಮಲ್ಲಿ ಹಲ್ಲು ಬಂದಾಗ ಅದು ತುಂಬ ಜನಕ್ಕೆ ಹೇಳಿರಲ್ಲ. ನನಗೂ ಕೂಡ ಹೇಳಿಲ್ಲ 2 ಮಗು ಆದ್ರೂ. ಸೊ ಯೂಸ್ ಆಗುತ್ತೆ ಅಂತ ಹೇಳಿ ಅನ್ಕೊಂತೀನಿ. ಇರಿ ಒಂದು ನಿಮಿಷ, ನನ್ನ ಮಗಳನ್ನ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸ್ಕೂಲಿಂದ ಬಂದಿದ್ದಾಳೆ, ಹಂಗೆ ಜಸ್ಟ್ ಬಂದಿದ್ದಾಳೆ, ತೋರಿಸ್ತಾ ಇದ್ದೀನಿ. ಹನುಮ ಅನು ಅನು ತೋರ್ಸ್ ತೋರ್ಸ್ ತೋರ್ಸ್. ಆ ಥರ ಆಗಿದೆ. ನೋಡಿ, ಹಾಯ್ ಮಾಡು ಎಲ್ಲರಿಗೂ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಏನು, ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಏನಮ್ಮ, ಹಾಯ್ ಏನು, ಬಾಯಿ ಮುಚ್ಕೋಬೇಕು ಸಾಕು. ನೋಡಿ, ನನ್ನ ಗುಂಡು ಬಂಗಾರಿ, 3.5 ವರ್ಷ ಇವಾಗ ಇವಳಿಗೆ. ಸ್ಕೂಲ್ಗೆ ಹಾಕಿದೀವಲ್ವಾ, ಈಗ ಸ್ಕೂಲ್ ಮುಗಿಸ್ಕೊಂಡು ಬಂದ್ಲು. ಅಂದ್ರೆ ತೋರ್ಸೋದಕ್ಕೆ ನಾಚ್ಕೋತಾಳೆ ಫ್ರೆಂಡ್ಸ್, ಇವಳಿಗೂ ಒಂದ್ ಸ್ವಲ್ಪ ನಾಚಿಕೆನೆ ಪಾಪ, ಅಲ್ಲ ಆ ಥರ ಆಗಿದೆ ಅಂತ. ಏನು ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳಿದ್ದಾರೆ ಡಾಕ್ಟರ್ಸು. ನೋಡೋಣ, ಏನು ಪ್ರಾಬ್ಲಮ್ ಆಗಿಲ್ಲ ಅಂದ್ರೆ ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಆ ಹುಟ್ಟ ಅಲ್ಲಿಗೆ ಏನು ಪ್ರಾಬ್ಲಮ್ ಆಗಿಲ್ಲ ಅಂದ್ರೆ ಅಷ್ಟು ಸಾಕು. ಅದನ್ನ ಎಷ್ಟು ನಾಚ್ಕೊಂತಾಳೆ ನೋಡಿ, ಚಿಕ್ಕ ಮಗು ಆದ್ರೂ ಯಾರು ಕೇಳಿದ್ರು ಕೂಡ ಅಲ್ಲಿ ತೋರ್ಸಲ್ಲ ಫ್ರೆಂಡ್ಸ್. ನಿಮ್ಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಏನು ಸೊಲ್ಯೂಷನ್ ಇಲ್ಲ. ಮೇನ್ ಬಂದ್ಬಿಟ್ಟು ಅದು ಹಾಲು ಬಾಯಲ್ಲಿ ಇರೋದ್ರಿಂದನೇ ಇನ್ಫೆಕ್ಷನ್ ತರ ಆಗ್ಬಿಟ್ಟು ಆ ಥರ ಆಗಿರೋದಂತೆ. ಯಾವುದೇ ಸ್ವೀಟು ಗೀಟ್ ಅಂಥದ್ದೇನೂ ಇಲ್ಲ. ಡಾಕ್ಟರ್ಸ್ ಹೇಳಿದ ಇನ್ಫಾರ್ಮೇಶನ್ ಇದು, ಏನಾಗಲ್ಲ ಅಂತ ಕೂಡ ಹೇಳಿದ್ದಾರೆ. ನೋಡಿ, ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಹಾಯ್ ಮಾಡ, bye bye, thank you all. ನಿದ್ದೆ ಬಂದಿದೆ ಫ್ರೆಂಡ್ಸ್, ಚಿಕ್ಕ ಮಗು ಅಲ್ವಾ, 12:30ಗೆ ಬರ್ತಾಳೆ ಸ್ಕೂಲಿಂದ. ಸೊ ಹಂಗಾಗಿ ನಿಮಗೂ ಒಂಥರ ಮಾಹಿತಿ ಇರಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡಿದ್ದು. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನವೀಕ್ಷಾ ನನ್ನ ಮಗಳ ಹೆಸರು, ಬಂಗಾರಿ. ಬಾಯ್ ಮಾಡಿ ಎಲ್ಲರಿಗೂ, ಬಾಯ್ ಬಾಯ್ ಬಾಯ್. ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆದರೆ ಫ್ರೆಂಡ್ಸ್, ಈ ಥರ ಸಮಸ್ಯೆ ಯಾರಿಗೂ ಬರಬಾರ್ದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇದು ಇನ್ಫಾರ್ಮ್ ಮಾಡ್ತಿರೋದು. ಅಂದರೆ ಸಮಸ್ಯೆ ಅಂತಂದ್ರೆ ಏನೋ ಒಂಥರ ನೋಡೋಕ್ಕೂ ಅಸಹ್ಯವಾಗಿರುತ್ತೆ, ಮತ್ತು ನೆಕ್ಸ್ಟ್ ಹಲ್ಲು ಬಿದ್ಮೇಲೆ ಮತ್ತೆ ಏನು ಪ್ರಾಬ್ಲಮ್ ಆಗಲ್ಲ ಅಂತೇಳಿ ಕನ್ಫರ್ಮ್ ಆಗಿ ಹೇಳಿದ್ದಾರೆ. ಬಟ್ ಒಂಥರ ಭಯ ಅಲ್ಲ ಯಾವ ತಾಯಿಗಾದ್ರೂ, ಆ ಥರ ನನಗೂ ಅನಿಸುತ್ತೋ. ಈ ಥರ ಇದು ಬೇರೆ ಯಾರಿಗೂ ಅನಿಸ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಆ ಥರ ನಿಮ್ಗೆ ಇನ್ಫಾರ್ಮೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಹಂಗೆ ಮಾಡಿದ್ದು. ನೋಡಿ, ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನಿಮ್ಮ ಫ್ರೆಂಡ್ಸ್ ಕೂಡ ಆದಷ್ಟು ಶೇರ್ ಮಾಡಿ. ಯಾಕಂದ್ರೆ ಎಲ್ಲರಿಗೂ ಈ ಮಾಹಿತಿ ಇದು ಗೊತ್ತಿರೋದಿಲ್ಲ, ಅಂದ್ರೆ ಹೇಳಿರಲ್ಲ ಯಾವ ಡಾಕ್ಟರ್ಸು ಕೂಡ. ಅಂದ್ರೆ ಹಾಲು ನೈಟ್ ಕುಡಿಸ್ಲೇಬಾರ್ದು ಅಂತಲ್ಲ, ನಾನೇನು ಕುಡಿಸ್ತಿದ್ದೆ ಅಲ್ಲಿ ಬಂದ್ರು ಅಂತಂದ್ರೆ ಮಗುಗೆ ಏನು ತಿಂತಿರ್ಲಿಲ್ಲ. ಸೊ ನಾನು ಏನು ತಿನ್ನಲ್ಲ, ಹಾಲಾರು ಅಟ್ಲೀಸ್ಟ್ ಕುಡಿತಾಳೆ ಅಂತ ಹೇಳ್ಬಿಟ್ಟು, ಮತ್ತೆ ಎರಡನೇ ಮಗು ಅಲ್ವಾ, ಆಪರೇಷನ್ ಎಲ್ಲ ಮಾಡ್ಕೊಂಡಿರೋದ್ರಿಂದ ಇನ್ನೊಂದು ಮಗು ಏನು ಆಪ್ಷನ್ಸ್ ಇಲ್ಲ, ಕುಡೀಲಿ ಬಿಡು ಅಂತ ಅನ್ಕೊಂಡು ನಾನು ನೈಟ್ ಊಟ ಮಾಡ್ತಿರ್ಲಿಲ್ಲ. ಸೊ ಹಂಗಾಗಿ ಕುಡಿಸ್ತಾ ಇದ್ದೆ. ಅದರಿಂದ ಸ್ವಲ್ಪ ಇನ್ಫೆಕ್ಷನ್ ಆಗಿರೋದು. ಏನು ಆಗಲ್ಲ ತೊಂದರೆ ಅಂತ ಕೂಡ ಹೇಳಿದ್ದಾರೆ, ಏನು ತೊಂದರೆ ಇಲ್ಲ. ಬಟ್ ಮಗಳು ಕೂಡ ಪಾಪ ಇವಾಗ ಏನು ಅನ್ಸಲ್ಲ. ಒಂದು ಇವಾಗ ನೋಡ್ರಿ 3.5 ವರ್ಷ ಮಗು, ಇವಾಗಲೇ ಇವಳಿಗೆ ಇಷ್ಟು ಒಂಥರ ನಾಚಿಕೆ ಎಲ್ಲ ಅನ್ಸುತ್ತೆ ಅಂತಂದ್ರೆ, ಪಾಪ ಇನ್ನು 3-4 ವರ್ಷ 5 ವರ್ಷ ಆದ್ರೆ ಅವಾಗ ಸ್ವಲ್ಪ ತುಂಬಾ ಇದು ಅನ್ಸುತ್ತಲ್ವಾ. ಸೊ ಹಂಗಾಗಿ ಇರುಮ ನೋಡು, ಹಂಗಾಗಿ ಹೇಳ್ತಿರೋದು ಇನ್ಫೆಕ್ಷನ್ ಅಂದ್ರೆ ಸ್ವಲ್ಪ ಭಯನೂ ಕೂಡ ಅಲ್ವಾ. ಸೊ ಹಂಗಾಗಿ ಎಲ್ಲ ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you for watching. Bye. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಬಾಯ್ ಮೇಡಮ್. ಬಾಯ್ ಮಾಡಿ.